2024ರಲ್ಲಿ ಹಲವು ಸೆಲೆಬ್ರಿಟಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಸೌತ್ನ ಈ ಸೆಲೆಬ್ರಿಟಿ ಈ ವರ್ಷನೇ ಮದುವೆಯಾಗಲಿದ್ದಾರೆ ಅನ್ನೋ ಸುದ್ದಿ ಕೇಳಿಬರ್ತಿದೆ. vijay devarakonda ಮತ್ತು rashmika mandanna ಅಭಿಮಾನಿಗಳು ತಮ್ಮ ನೆಚ್ಚಿನ ಜೋಡಿಯ ಮದುವೆ ವದಂತಿಗಳು ನಿಜವಾಗ್ಲಿ ಅಂತ ಬಹಳ ದಿನಗಳಿಂದ ಹಾರೈಸ್ತಿದ್ದಾರೆ. ಅಷ್ಟೇ ಅಲ್ಲ, ಇವರಿಬ್ಬರು ಒಟ್ಟಿಗೆ ಕಂಡ್ರೆ ಸಾಕು, ಫ್ಯಾನ್ಸ್ ಖುಷಿಯಿಂದ ಕುಣಿದಾಡ್ತಾರೆ. rashmika mandanna ಕನ್ನಡ ಸೇರಿದ ಹಾಗೆ ತೆಲುಗು, ತಮಿಳು, ಹಿಂದಿ ಚಿತ್ರರಂಗದಲ್ಲಿ ಸಕ್ರಿಯವಾಗಿರೋ ನಟಿ. ಕನ್ನಡ ಕಿರಿಕ್ ಪಾರ್ಟಿ ಮೂಲಕ ನಟನೆಗೆ ಎಂಟ್ರಿ ಕೊಟ್ಟ ಇವರು ನ್ಯಾಷನಲ್ ಕ್ರಶ್ ಅನ್ನೋ ಖ್ಯಾತಿಯನ್ನ ಗಳಿಸಿದ್ದಾರೆ. ಸ್ಯಾಂಡಲ್ವುಡ್ ಮೂಲಕ ಚಿತ್ರರಂಗಕ್ಕೆ ಪರಿಚಯವಾದ ನಟಿ rashmika mandanna ಬಹು ಕಡಿಮೆ ಸಮಯದಲ್ಲಿ ಪ್ಯಾನ್ ಇಂಡಿಯಾ ನಟಿಯಾಗಿ ಬದಲಾಗಿದ್ದಾರೆ. ಕನ್ನಡ ಚಿತ್ರರಂಗವನ್ನ ಹೊರತುಪಡಿಸಿ ಬೇರೆ ಬೇರೆ ಚಿತ್ರರಂಗಗಳಲ್ಲಿ ಬಹಳ ಬ್ಯುಸಿಯಾದ ಈ ನಟಿಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಆನಿಮಲ್ ಬಳಿಕ ಅವರ ಜನಪ್ರಿಯತೆ ಮತ್ತಷ್ಟು ಹೆಚ್ಚಿದೆ. vijay devarakonda ತೆಲುಗು ಚಿತ್ರರಂಗದ ಉದಯೋನ್ಮುಖ ನಟ. 1989 ಮೇ 9ರಂದು ತೆಲಂಗಾಣದ ಆಚಂಪೇಟದಲ್ಲಿ ಜನಿಸಿದರು. ತಂದೆ ಕಿರುತೆರೆ ಸೀರಿಯಲ್ ನಿರ್ದೇಶಕ ದೇವರಕೊಂಡ ಗೋವರ್ಧನರಾವ್, ತಾಯಿ ಮಾಧವಿ. 2011ರಲ್ಲಿ ತೆರೆಕಂಡ ನೋವಿಲಾ ಚಿತ್ರದಿಂದ ಸಿನಿ ಪಯಣವನ್ನ ಇವರು ಆರಂಭಿಸಿದರು. ಆದರೆ ಇವರಿಗೆ ಖ್ಯಾತಿ ತಂದುಕೊಟ್ಟಿದ್ದು ನಾನಿ ನಾಯಕನಾಗಿ ನಟಿಸಿದ ಯವಡೆ ಸುಬ್ರಹ್ಮಣ್ಯ ಚಿತ್ರ. ಗೀತ ಗೋವಿಂದಂ ಚಿತ್ರದ ಮೂಲಕ vijay devarakonda ಹಾಗೂ rashmika mandanna ಪರಸ್ಪರ ಪರಿಚಯವಾಗಿದ್ರು. ಈ ಸಿನಿಮಾ ಥಿಯೇಟರ್ನಲ್ಲಿ ಸಹ ಉತ್ತಮ ಪ್ರದರ್ಶನ ಕಂಡಿತ್ತು. ಚಿತ್ರದಲ್ಲಿ ಜೋಡಿಯ ಲಿಪ್ಲಾಕ್ ಹೆಚ್ಚು ಸುದ್ದಿಯಾಗಿತ್ತು. ಆನಂತರ ಈ ಜೋಡಿ ಡಿಯರ್ ಕಾಮ್ರೇಡ್ ಸಿನಿಮಾದಲ್ಲೂ ಜೊತೆಯಾಗಿ ನಟಿಸಿದ್ರು. ಆದರೆ ಈ ಚಿತ್ರ ಥಿಯೇಟರ್ನಲ್ಲಿ ಸೋತ್ ಹೋಯಿತು. ಆದರೂ ಪ್ರೇಕ್ಷಕರ ಮನಸ್ಸಿಗೆ ವಿಜಯ್ ಹಾಗೂ rashmika ಜೋಡಿ ಇಷ್ಟವಾಯಿತು. ಇಬ್ಬರ ನಡುವೆ ಪ್ರೀತಿ ಇದೆ ಅಂತಾನೆ ಎಲ್ಲರೂ ಮಾತಾಡ್ಕೊಂಡ್ರು. ಇಬ್ರು ರಿಲೇಶನ್ಶಿಪ್ನಲ್ಲಿದ್ದಾರೆ ಅನ್ನೋ ಗಾಸಿಪ್ ಸಹ ಎಲ್ಲೆಡೆ ಹಬ್ಬಿತ್ತು. ಪ್ರತಿ ಹಬ್ಬಗಳಿಗೆ vijay devarakonda ಮನೆಗೆ rashmika mandanna ಬರ್ತಾರೆ ಅನ್ನೋ ಚರ್ಚೆಗಳು ಬಹಳ ದಿನಗಳಿಂದ ನಡೀತಿದೆ. ಇದಲ್ಲದೆ ಇಬ್ರು ರಜೆಗಾಗಿ ಮಾಲ್ಡೀವ್ಸ್ಗೆ ಹೋಗಿದ್ದಾರೆ ಅನ್ನೋ ವದಂತಿ ಕೂಡ ಇದೆ. ಇದೀಗ ವಿಜಯ್ rashmika ಮದುವೆಯಾಗಲಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಿದೆ. ಇಬ್ರು ಶೀಘ್ರದಲ್ಲೇ ನಿಶ್ಚಿತಾರ್ಥ ಮಾಡಿಕೊಳ್ಳಲಿದ್ದಾರೆ. ಇದಕ್ಕೆ ಎರಡೂ ಕುಟುಂಬಗಳು ಒಪ್ಪಿಗೆ ಸೂಚಿಸಿದೆ. ಫೆಬ್ರವರಿ 2ನೇ ವಾರದಲ್ಲಿ ನಿಶ್ಚಿತಾರ್ಥ ನಡೆಯಲಿದೆ ಅಂತ ಹೇಳಲಾಗುತ್ತೆ. vijay devarakonda ಕೆಲವು ಸಮಯದ ಹಿಂದೆ ಖುಷಿ ಅನ್ನೋ ಚಿತ್ರದಲ್ಲಿ ನಟಿಸಿದ್ರು. ಇದರಲ್ಲಿ ಸುಮಂತಾ ರುತ್ ಪ್ರಭು ನಾಯಕಿ. ಈ ಚಿತ್ರವು 2023ರ ಸೆಪ್ಟೆಂಬರ್ 1ರಂದು ಬಿಡುಗಡೆಯಾಯಿತು. vijay devarakonda ಪ್ರಸ್ತುತ ಗೀತ ಗೋವಿಂದಂನಂತಹ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ನೀಡಿದ ನಿರ್ದೇಶಕ ಪರಶುರಾಮ್ ಪೆಟ್ಲಾ ಅವರ ನಿರ್ದೇಶನದಲ್ಲಿ ತಯಾರಾಗ್ತಿರೋ ಚಿತ್ರವೊಂದರಲ್ಲಿ ಕೆಲಸ ಮಾಡ್ತಿದ್ದಾರೆ.
ವಿಜಯ್ ಅವರ ಮುಂಬರುವ ಚಿತ್ರ ಫ್ಯಾಮಿಲಿ ಸ್ಟಾರ್ ಬಿಡುಗಡೆ ದಿನಾಂಕವನ್ನ ಕೆಲವು ಕಾರಣಗಳಿಂದ ಮುಂದೂಡಲಾಗಿದೆ. ಇದರಲ್ಲಿ ಅವರ ಎದುರು ಮೃಣಾಲ್ ಠಾಕೂರ್ ಕಾಣಿಸಿಕೊಳ್ಳಲಿದ್ದಾರೆ. ಫೆಬ್ರವರಿ 18ಕ್ಕೆ ಚಿತ್ರ ಬಿಡುಗಡೆಯಾಗುವ ನಿರೀಕ್ಷೆ ಇದೆ. rashmika mandanna ಪ್ರಸ್ತುತ ತೆಲುಗು ಚಿತ್ರ ಪುಷ್ಪ 2ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದರಲ್ಲಿ ಅಲ್ಲು ಅರ್ಜುನ್ ನಾಯಕರಾಗಿದ್ದು ಸುಕುಮಾರ್ ನಿರ್ದೇಶನ ಮಾಡ್ತಾ ಇದ್ದಾರೆ. ಇದಲ್ಲದೆ ಅವರು ರಾಂಬೋ ಹೆಸರಿನ ತೆಲುಗು ಚಿತ್ರದಲ್ಲೂ ನಟಿಸಲಿದ್ದಾರೆ. ಮೂಲಗಳ ಪ್ರಕಾರ ಇವರ ನಿಶ್ಚಿತಾರ್ಥ ಕಾರ್ಯಕ್ರಮವು ಫೆಬ್ರವರಿ 2ನೇ ವಾರದಲ್ಲಿ ನಡೆಯಲಿದೆ. ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಿ ಎಂಗೇಜ್ ಆಗಲಿದ್ದಾರಂತೆ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಿವೆ. rashmika mandanna ಹಾಗೂ vijay devarakonda ಜೋಡಿಯ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.